ಸಬ್ಜೆಕ್ಟ್ ನೋಡೋಣ ಏನಿದೆ ಅಂತ. S S L C ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳ ಅಂಕಪಟ್ಟಿ ತಿದ್ದುಪಡಿಗಳನ್ನು ಆನ್ಲೈನ್ ಮುಖಾಂತರ ನಿರ್ವಹಿಸುತ್ತಿರುವ ಬಗ್ಗೆ ಅಂತ. ಸೊ ಏನು ಇದು ಅಂಕಪಟ್ಟಿ ತಿದ್ದುಪಡಿ ಇತ್ತು, ಅವುಗಳನ್ನು ಆನ್ಲೈನ್ ಮುಖಾಂತರವಾಗಿ ನಾವು ನಿರ್ವಹಣೆ ಮಾಡ್ತಾ ಇದ್ವಿ ಅನ್ನೋದ್ರ ಬಗ್ಗೆ ಈ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಉಳಿದಂತೆ ನೋಡಿ ಏನೆಲ್ಲ ವಿಷಯಗಳಿದೆ ಎಲ್ಲವನ್ನ ನಿಮಗೆ ಒಂದ್ ಕಡೆಯಿಂದ ಹೇಳ್ತೀನಿ. ಏನ್ ಕರೆಕ್ಷನ್ ಮಾಡ್ತಾ ಇದ್ದಾರೆ, ಏನಾಗಿತ್ತು ನೋಡೋಣ. ಮತ್ತೆ ಏನಾದರೂ ಅವಕಾಶ ಕೊಡ್ತಾ ಇದ್ದಾರೆ ನಿಮಗೆ ಕರೆಕ್ಷನ್ ಮಾಡ್ಲಿಕ್ಕೆ ಅಂತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಬಹುತೇಕ ಪರೀಕ್ಷಾ ಚಟುವಟಿಕೆಗಳನ್ನು ತಾಂತ್ರಿಕವಾಗಿ ತಂತ್ರಾಂಶಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಾಗಿದೆ. ಈವನ್ ಮಾಸ್ ಕಾಲ್ ಸಿಟಿಯು ಇಶ್ಯೂಸ್ ಆಗಲಿ ಅಥವಾ ಮತ್ತೊಂದಾಗಲಿ, ಇದನ್ನೆಲ್ಲ ಟೆಕ್ನಿಕಲಿ ಏನೇ ಇದ್ರೂ ಅದನ್ನು ಕರೆಕ್ಷನ್ ಮಾಡುವಂಥದ್ದು ಈ ಮೌಲ್ಯ ನಿರ್ಣಯ ಮಂಡಳಿ ಅಂತ ಇರುತ್ತೆ, ಅದು ಮಾಡುತ್ತೆ. ಅದು ಮುಂದುವರೆದು S S L C ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳ ಅಂಕಪಟ್ಟಿಯಲ್ಲಿ ಅಭ್ಯರ್ಥಿಯ ತಂದೆ ಆಗಿರ್ಬೋದು ಅಥವಾ ತಾಯಿ ಹೆಸರಾಗಿರ್ಬೋದು ಅಥವಾ ಜನ್ಮ ದಿನಾಂಕ ಆಗಿರ್ಬೋದು ಮತ್ತು ಇತರೆ ಯಾವುದೇ ಕರೆಕ್ಷನ್ಸ್ ಇದ್ರೂ ಕೂಡ ಪ್ರಸ್ತುತ ಪ್ರಸ್ತಾವನೆಯನ್ನ ಭೌತಿಕವಾಗಿ ಸ್ವೀಕರಿಸಿ ಇತ್ಯರ್ಥಪಡಿಸಲಾಗುತ್ತಿದೆ ಅಂತ ಹೇಳಿದರೆ, ಸದರಿ ಸೇವೆಯನ್ನ ಆನ್ಲೈನ್ ಮುಖಾಂತರ ನಿರ್ವಹಿಸುವ ವ್ಯವಸ್ಥೆಯನ್ನು ಕಲ್ಪಿಸಲಾಗಿರುತ್ತದೆ. ಸೊ ಇಲ್ಲಿ ವಿವರಗಳನ್ನ ಕೆಳಕಂಡಂತೆ ಇಲ್ಲಿ ಅವರೇ ಕೊಟ್ಟಿದ್ದಾರೆ. ಸೊ ಯಾವ್ಯಾವ ತಪ್ಪುಗಳಾಗಿದ್ರೆ ನಾವು ಹೆಂಗ್ ಕರೆಕ್ಷನ್ ಮಾಡ್ತೀವಿ ಅಂತ. ವಿದ್ಯಾರ್ಥಿಗಳ ಅಂಕಪಟ್ಟಿಯಲ್ಲಿ ಅಭ್ಯರ್ಥಿಯ ತಂದೆ ಹೆಸರಾಗಿರ್ಬೋದು, ತಾಯಿ ಹೆಸರಾಗಿರ್ಬೋದು, ಜನ್ಮ ದಿನಾಂಕ ಆಗಿರ್ಬೋದು ಅಥವಾ ಇತರೆ ಯಾವುದೇ ಕರೆಕ್ಷನ್ಸ್ ಇದ್ರೂ ಕೂಡ ಪ್ರಸ್ತುತ ಚಾಲ್ತಿಯಲ್ಲಿರ್ತಕ್ಕಂಥ ವಿಧಾನ ಅಂತ ಹೇಳಿದ್ದಾರೆ. ಇನ್ನು ಉಳಿದಂತೆ ಇಲ್ಲಿ S S L C ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳ ಅಂಕಪಟ್ಟಿಯಲ್ಲಿ ಸೇಮು ಇವಾಗ ನಾನು ಹೇಳಿದೆ. So father name, mother name, date of birth ಮತ್ತು ಅನದರ್ ಕರೆಕ್ಷನ್ಸು ಸಂಬಂಧಪಟ್ಟಂತ ಶಾಲಾ ಮುಖ್ಯ ಶಿಕ್ಷಕರ ಮುಖಾಂತರ ಅಗತ್ಯ ದಾಖಲೆ ಮತ್ತು ನಿಗದಿತ ಶುಲ್ಕದೊಂದಿಗೆ ಪ್ರಸ್ತಾವನೆಯನ್ನ ಸಂಬಂಧಿಸಿದ ವಿಭಾಗೀಯ ಕಚೇರಿಗಳಿಗೆ ಅಥವಾ ಮಂಡಳಿಗೆ ಅಂಚೆ ಮೂಲಕ ಸಲ್ಲಿಸಬೇಕಾಗಿತ್ತು ಅಂತ. ಅಂದ್ರೆ ಮುಂಚೆ ಏನಾದರೂ ತಿದ್ದುಪಡಿಗಳಿದ್ರೆ ಏನ್ ಮಾಡಬೇಕು, ಮುಖ್ಯ ಶಿಕ್ಷಕರಿಂದ ಏನ್ ಮಾಡಬೇಕು, ಸೊ ನನ್ನ ಇಂಥ ಒಂದು ಅಂಕಪಟ್ಟಿಯಲ್ಲಿ ಈ ರೀತಿಯ ಸಮಸ್ಯೆಗಳಾಗಿದೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಬರ್ಸ್ಕೊಂಡು ದೃಢೀಕರಣ ಮಾಡಿ ಸೊ ಅದನ್ನ ಈ ಒಂದು ಪರೀಕ್ಷಾ ಮೌಲ್ಯ ಮಂಡಳಿಗೆ ನಾವು ಪೋಸ್ಟ್ ಮುಖಾಂತರ ಅದನ್ನು ನಾವು ಮುಂಚೆ ಎಲ್ಲ ಕಳಿಸ್ಬೇಕಾಗಿತ್ತು. ಬಟ್ ವಿಭಾಗೀಯ ಕಚೇರಿಗಳಲ್ಲಿ ಸದರಿ ಪ್ರಸ್ತಾವನೆಗಳನ್ನು ಪರಿಶೀಲಿಸಿ ಅರ್ಹ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ತಿದ್ದುಪಡಿಯನ್ನು ಮಾಡಿ ಸಂಬಂಧಿಸಿದ ಶಾಲೆಗೆ ಭೌತಿಕವಾಗಿ ರವಾನಿಸಲಾಗುತ್ತಿತ್ತು. ಅದಾದ ನಂತರದಲ್ಲಿ ಅವರು ಏನು ಪ್ರಾಬ್ಲಮ್ ಆಗಿರುತ್ತೆ ಅದನ್ನು ಸಾಲ್ವ್ ಮಾಡಿ ಅಗೇನ್ ಅವರು ಪೋಸ್ಟ್ ಮುಖಾಂತರವಾಗಿ ಅಲ್ಲಿ ಕಳಿಸ್ತಾ ಇದ್ರು. ಇದರಿಂದ ವಿದ್ಯಾರ್ಥಿಗಳು ಸದರಿ ಪ್ರಮಾಣ ಪತ್ರವನ್ನು ಪಡೆಯಲು ಹೆಚ್ಚಿನ ಕಾಲಾವಕಾಶ ಬೇಕಾಗಿತ್ತಿತ್ತು. ಖಂಡಿತ ಅಲ್ವಾ ಇದು? ನೋಡಿ, ಮಾರ್ಕ್ಸ್ ಕಾರ್ಡ್ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ನಾವು ಎಚ್ ಎಂ ಹತ್ರ ಹೋಗ್ಬಿಟ್ಟು ಅಲ್ಲಿ ಏನಾಗಿದೆ ಅದನ್ನು ಬರೆಸ್ಕೊಂಡು ದೃಢೀಕರಣ ಮಾಡ್ಕೊಂಡು ಅದನ್ನು ಸಂಬಂಧಪಟ್ಟಂತ ಇಲಾಖೆಗೆ ಸಬ್ಮಿಟ್ ಮಾಡ್ತೀವಿ. ಇವೆಲ್ಲವೂ ಕೂಡ ಒನ್ ಆರ್ ಟೂ ಡೇಸ್ ಆಗ್ತಕ್ಕಂಥ ಕೆಲಸಗಳಲ್ಲ. ಸೊ ಟ್ವೆಂಟಿ ಡೇಸ್ ಆಗ್ಬೋದು, ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಕೆಲವೊಂದು ಟೈಮಲ್ಲಿ ಮೂರಿಂದ ನಾಲ್ಕು ತಿಂಗಳ ನಾಲ್ಕು ತಿಂಗಳ ತನಕ ಟೈಮ್ ಆಗ್ತಾ ಇರುತ್ತೆ ಇದು. ಹಾಗಾಗಿ ಇವೆಲ್ಲವನ್ನ ತಪ್ಪಿಸ್ಲಿಕ್ಕೋಸ್ಕರ ಈಗ ಏನು ಮಾಡಿದ್ದಾರೆ, ಈಗ ಈ ರೀತಿಯ ಪತ್ರ ವ್ಯವಹಾರವನ್ನ ತಡೆಗಟ್ಟಿ ಸದರಿ ಸೇವೆಯನ್ನ ಆನ್ಲೈನ್ ಮೂಲಕ ನೀಡುವುದು ಸೂಕ್ತವೆಂದು ಮನಗಂಡು ವಿದ್ಯಾರ್ಥಿಗಳಿಗೆ ಇನ್ನು ಮುಂದೆ ಈ ನೂತನ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಈಗ ಯಾರದೇ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಕರೆಕ್ಷನ್ಸ್ ಇದ್ರೂ ಕೂಡ ಈಗ ಇಮಿಡಿಯೇಟ್ ಏನ್ ಮಾಡ್ಬೋದು, ಅವರು ಕರೆಕ್ಷನ್ ಈಗ ತಿದ್ದುಪಡಿಯನ್ನ ಮಾಡ್ಕೊಳ್ಬೇಕಾಗಿದೆ. ಅಂದ್ರೆ ಆನ್ಲೈನ್ ಮುಖಾಂತರವಾಗಿ. ಈಗ ಮುಂಚೆ ಎಲ್ಲ ಏನು ಎಚ್ ಎಂ ಹತ್ರ ಬರೆಸ್ಕೊಂಡು ಅದನ್ನು ಸಂಬಂಧಪಟ್ಟಂತ ಇಲಾಖೆಗೆ ಪೋಸ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಅವೆಲ್ಲವನ್ನು ಕೂಡ ಈಗ ಆನ್ಲೈನ್ ಮುಖಾಂತರವಾಗಿಯೇ ಅದನ್ನ ಮಾಡ್ಬೋದು. ಈಗ ಮಾರ್ಕ್ಸ್ ಕಾರ್ಡ್ಸ್ ಏನಾದ್ರು ತಪ್ಪಾಗಿದ್ರೆ ಅದನ್ನ ಕರೆಕ್ಷನ್ ಮಾಡಬೇಕು ಅಂದ್ರೆ ಯಾವ ವಿಧಾನವನ್ನ ಅನುಸರಿಸಬೇಕು ಅಂತ ಇಲ್ಲಿ. ಸೊ ಹೆಂಗಿರುತ್ತೆ ಸ್ಟೆಪ್ ಅದು ಆನ್ಲೈನ್ ಮುಖಾಂತರ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಈ ಒಂದು ಪ್ಯಾರಾಗ್ರಾಫ್ ಅಲ್ಲಿ. S S L C ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳ ಅಂಕಪಟ್ಟಿಯಲ್ಲಿ ಅಭ್ಯರ್ಥಿಯ ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ ಈ ತರ ಯಾವುದೇ ತಿದ್ದುಪಡಿಗಳಿದ್ರೆ ಅಭ್ಯರ್ಥಿಗಳು ತಾವು ಅಭ್ಯಸಿಸಿದ ಶಾಲೆಯ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಪೂರಕ ದಾಖಲೆಗಳನ್ನು ಸಲ್ಲಿಸತಕ್ಕದ್ದು. ಸೊ ನೀವು ಎಲ್ಲಿ ಸ್ಟಡೀಸ್ ಮಾಡಿರ್ತೀರ ಆ ಒಂದು ಎಚ್ ಎಂಗೆ ನಿಮ್ಮ ಪೂರಕ ದಾಖಲೆಗಳನ್ನು ಮೊದಲೇನು ಮಾಡಬೇಕು, ಸಲ್ಲಿಸಬೇಕು. ಸಂಬಂಧಿಸಿದ ಶಾಲಾ ಮುಖ್ಯೋಪಾಧ್ಯಾಯರು ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ಪ್ರಸ್ತಾವನೆಯನ್ನ ಸಲ್ಲಿಸಬಹುದಾಗಿದ್ದು, ಅಂದ್ರೆ ಇಂಥ ವಿದ್ಯಾರ್ಥಿಗಳು ಈ ರೀತಿಯ ಸಮಸ್ಯೆಗಳಾಗಿದೆ ನಮ್ಮ ಹತ್ರ ಬಂದು ಹೇಳಿದ್ರೆ ನಾವು ನಮ್ಮ ಸ್ಕೂಲ್ ಲಾಗಿನ್ ಇಂದ ಸೊ ಈ ರೀತಿ ಪ್ರಸ್ತಾವನೆಯನ್ನ ಸಬ್ಮಿಟ್ ಮಾಡಿದ್ವಿ ಅಂತ ಅವರು ಅವರು ಅವರಿಗೆ ಮಾಹಿತಿಯನ್ನ ಆ ಒಂದು ಆನ್ಲೈನ್ ಮುಖಾಂತರ ಸಬ್ಮಿಟ್ ಮಾಡ್ತಾರೆ. ಸೊ ಪೂರಕ ದಾಖಲೆಗಳು ಅಂದ್ರೆ ನೀವು ಅಲ್ಲಿ ಕೊಡಬೇಕು. ನೀವು ಅಂದ್ರೆ ಆ ನೀವು ಶಾಲಾ ದಾಖಲಾತಿಯಲ್ಲಿ ಏನಿರುತ್ತೆ ಅದೇ ಒಂದು ಡೇಟ್ ಆಫ್ ಬರ್ತ್ ಆಗಲಿ, ನೇಮ್ಸ್ ಆಗಲಿ, ಮಾರ್ಕ್ಸ್ ಕಾರ್ಡಲ್ಲಿ ತಪ್ಪಾಗಿದ್ರೆ ನೀವು ಅದಕ್ಕೆ ಶಾಲಾ ದಾಖಲಾತಿಯಲ್ಲಿ ಅದನ್ನ ಬರೆಸ್ಕೊಂಡು ದೃಢೀಕರಣ ಮಾಡಿ ಕೊಡಬೇಕಾಗುತ್ತೆ. ಸೊ ಎಲ್ಲವೂ ಅದೇ ರೀತಿಯಲ್ಲಿ. ಸೊ ಇದಾದ ನಂತರದಲ್ಲಿ ನಿಗದಿತ ಶುಲ್ಕವನ್ನು ಆನ್ಲೈನ್ ಮುಖಾಂತರ ಅಂದ್ರೆ ಎಲ್ಲಾ ಬ್ಯಾಂಕಿನ ಕ್ರೆಡಿಟ್ ಹಾಗೂ ಡೆಬಿಟ್ ಕಾರ್ಡು ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಅಥವಾ ಈ ಸೌಲಭ್ಯ ಇಲ್ಲದವರು ಆಫ್ಲೈನ್ನಲ್ಲಿ ಪಾವತಿಸಲು ಚಲನನ್ನು ಸದರಿ ಜಾಲತಾಣದಲ್ಲಿ ಡೌನ್ಲೋಡ್ ಮಾಡಿಕೊಂಡು ಯೂನಿಯನ್ ಬ್ಯಾಂಕ್ನ ಯಾವುದೇ ಶಾಖೆಯಲ್ಲಿ ಪಾವತಿಸಬಹುದಾಗಿರುತ್ತದೆ. ಕರೆಕ್ಷನ್ ಮಾಡಿಸಬೇಕು ಅಂದ್ರೆ ಸುಮ್ ಸುಮ್ಮನೆ ಆಗಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಶುಲ್ಕ ಅಂತಿರುತ್ತೆ. ಅದನ್ನ ಆನ್ಲೈನ್ ಮುಖಾಂತರ ಆದರೂ ಪೇ ಮಾಡ್ಬೋದು ಅಥವಾ ಆಫ್ಲೈನ್ ಮಾಡಿದ್ರು ನೀವು ಅದು ಪೇ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇಲ್ಲಿ ಯೂನಿಯನ್ ಬ್ಯಾಂಕ್ ಬ್ರಾಂಚಿನ ಹೊರತುಪಡಿಸಿ ಬೇರೆ ಯಾವ ಬ್ಯಾಂಕಲ್ಲಿ ಕೂಡ ಮಾಡೋ ಹಾಗಿಲ್ಲ ಅಂತ ಅವರೇ ಇಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇನ್ನು ಕೊನೆಯದಾಗಿ ಇನ್ನೊಂದಷ್ಟು ಅಂಶಗಳಿದೆ. ಈ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಸದರಿ ಮಾಹಿತಿಯು ಸಂಬಂಧಪಟ್ಟ ವಿಭಾಗೀಯ ಕಚೇರಿ ಅಥವಾ ಮಂಡಳಿಯ ಲಾಗಿನ್ಗೆ ಹೋಗುತ್ತದೆ. ಅಂದ್ರೆ ಕರೆಕ್ಷನ್ಸ್ ಎಲ್ಲವೂ ತಿದ್ದುಪಡಿ ಆದಮೇಲೆ ಅವರು ಎಲ್ಲಿಂದ ಲಾಗಿನ್ ಕಳಿಸಿರೋ ಅದೇ ಲಾಗಿನ್ಗೆ ಅದು ವಾಪಸ್ ಬರುತ್ತೆ. ಶಾಲಾ ಮುಖ್ಯೋಪಾಧ್ಯಾಯರು ಅಪ್ಲೋಡ್ ಮಾಡಲಾದ ಅಗತ್ಯ ದಾಖಲೆಗಳನ್ನು ವಿಭಾಗೀಯ ಮಂಡಳಿ ಕಚೇರಿಗಳಲ್ಲಿ ನಿಯಮಾನುಸಾರ ಪರಿಶೀಲಿಸಿ ಪ್ರಸ್ತಾವನೆಯು ತಿದ್ದುಪಡಿಗೆ ಅರ್ಹವಿದ್ದಲ್ಲಿ ಸಂಬಂಧಿಸಿದ ವಿದ್ಯಾರ್ಥಿಯ ಹಿಂದಿನ ಮೂಲ ಅಂಕಪಟ್ಟಿಯನ್ನು ವಿಭಾಗೀಯ ಕಚೇರಿ ಅಥವಾ ಮಂಡಳಿಗೆ ಭೌತಿಕವಾಗಿ ಕಳಿಸುವಂತೆ ಮುಖ್ಯ ಶಿಕ್ಷಕರಿಗೆ ಎಸ್ ಎಂ ಎಸ್ ಮೂಲಕ ಮಾಹಿತಿ ರವಾನಿಸಲಾಗುವುದು. ಇನ್ ಕೇಸ್ ಪೂರಕ ದಾಖಲೆಗಳು ಸರಿ ಇದ್ರೆ ಮತ್ತೊಂದ್ಸಲ ಡಾಕ್ಯುಮೆಂಟ್ ಸಬ್ಮಿಷನ್ ಮಾಡಿ ಅಂತ ಭೌತಿಕವಾಗಿ ಹೇಳಲ್ಲ ಅವರು. ದಾಖಲೆಗಳು ಸರಿ ಇಲ್ಲದೆ ಇದ್ದಾಗ ಅವರಿಗೆ ಎಸ್ ಎಂ ಎಸ್ ಮುಖಾಂತರ ಅವರು ವಾಟ್ಸ್ಆಪ್ಗೋ ಅವ್ರಿಗೋ ಜಿಮೇಲ್ಗೋ ಅವರಿಗೆ ಒಂದು ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತಾರೆ ಎಚ್ ಎಮ್ಗೆ. ಈ ಅಭ್ಯರ್ಥಿಯ ಒಂದು ದಾಖಲೆಗಳು ಎಲ್ಲೋ ಒಂದು ಮಿಸ್ಟೇಕ್ಸ್ ಇದೆ, ನೀವು ಮತ್ತೊಂದ್ಸಲ ಒಂದು ಸೆಟ್ ಕಾಪೀಸನ್ನು ನಾವು ಭೌತಿಕವಾಗಿ ನಮ್ಮ ಒಂದು ವಿಭಾಗಕ್ಕೆ ನೀವು ಕಳಿಸಿ ಅಂತ ಅವರು ಎಸ್ ಎಂ ಎಸ್ ಮುಖಾಂತರ ಅವ್ರಿಗೆ ಹೇಳ್ತಾರೆ. ಅಂದ್ರೆ ಯಾವ್ದಾದ್ರು ಒಂದು ರೂಪದಲ್ಲಿ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ ಅಂತ ಎಚ್ ಎಮ್ಗೆ. ಅದಾದ್ಮೇಲೆ ಹಿಂದಿನ ಮೂಲ ಅಂಕಪಟ್ಟಿಯನ್ನು ವಿಭಾಗೀಯ ಕಚೇರಿ ಮಂಡಳಿಗೆ ಸ್ವೀಕೃತವಾದ ನಂತರ ಅದನ್ನು ನಾಶಪಡಿಸಿ ಪ್ರಸ್ತಾವನೆಯಲ್ಲಿ ಕೋರಿರುವ ತಿದ್ದುಪಡಿಗಳನ್ನು ಅಳವಡಿಸಿ ಪರಿಷ್ಕೃತ ಅಂಕಪಟ್ಟಿಯನ್ನ ಸಂಬಂಧಿಸಿದ ಶಾಖೆಗೆ ಸ್ಪೀಡ್ ಪೋಸ್ಟ್ ಮುಖಾಂತರ ರವಾನಿಸಲಾಗುವುದು. ಆನ್ಲೈನ್ ಮುಖಾಂತರ ಪ್ರಸ್ತಾವನೆಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಅಪ್ಲೋಡ್ ಮಾಡುವ ದಾಖಲೆಗಳನ್ನು ತಿದ್ದುಪಡಿ ಅಥವಾ ನಕಲಿ ಮಾಡಿದಲ್ಲಿ ಅಂತಹ ಶಾಲಾ ಮುಖ್ಯೋಪಾಧ್ಯಾಯರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು. ಅಂದ್ರೆ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಬೇಕಾದ್ರೆ ಅವರು ಯಾವುದೇ ಕಾರಣಕ್ಕೂ ಏನು ಕರೆಕ್ಷನ್ ಮಾಡಂಗಿಲ್ಲ. ಏನ್ ತಪ್ಪಾಗಿದೆ, ಏನ್ ಸರಿಯಾಗಬೇಕು ಅದನ್ನಷ್ಟೇ ಅವರು ಪೂರಕ ದಾಖಲೆಗಳನ್ನ ಕೊಟ್ಬಿಟ್ಟು ಲಾಗಿನ್ ಮುಖಾಂತರವಾಗಿ ಅವ್ರು ಕಳಿಸ್ಬೇಕಾಗುತ್ತೆ. ಅದನ್ನ ಬಿಟ್ಟು ಅವರೇ ವಾಲಂಟಿಯರ್ ಕರೆಕ್ಷನ್ ಮಾಡ್ಲಿಕ್ಕೆ ಹೋದ್ರೆ ಅವರ ಅವ್ರಿಗೆ ನಾವು ಶಿಸ್ತು ಕ್ರಮವನ್ನು ಜರುಗಿಸ್ತೀವಿ ಅಂತ ಇಲ್ಲಿ ಇಲಾಖೆಯವರೇ ಇಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ಕೊನೆಯದಾಗಿ ಮೇಲ್ಕಂಡ ಎಲ್ಲಾ ಪ್ರಕ್ರಿಯೆಗಳ ಕುರಿತು ಶಾಲಾ ಹಂತದಲ್ಲಿ ಮತ್ತು ವಿಭಾಗೀಯ ಕಚೇರಿಯ ಅಥವಾ ಮಂಡಳಿಯಲ್ಲಿ ಕ್ರಮವಹಿಸುವ ಬಗ್ಗೆ ವಿವರವಾದ ಯೂಸರ್ ಮ್ಯಾನ್ಯುವಲ್ ಅನ್ನ ಈ ಸುತ್ತೋಲೆಯೊಂದಿಗೆ ಅನುಬಂಧಿಸಿದೆ. ಅದರಂತೆ ರಾಜ್ಯದ ಎಲ್ಲಾ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ವಿಭಾಗೀಯ ಕಚೇರಿ ಮಂಡಳಿಯಲ್ಲಿ ಕ್ರಮವಹಿಸಲು ತಿಳಿಸಿದೆ. ಒಂದು ಯೂಸರ್ ಮ್ಯಾನ್ಯುವಲ್ ಅನ್ನು ಎಲ್ಲರೂ ಕೊಟ್ಟಿದ್ದಾರೆ ಈಗ ಪ್ರತಿಯೊಂದು ಶಾಲಾ ಮುಖ್ಯೋಪಾಧ್ಯಾಯರಿಗೆ. ಅವರು ತಮ್ಮ ಸ್ಕೂಲ್ ಲಾಗಿನಿಂದ ಬೇಕಾದ್ರೆ ಈ ರೀತಿಯ ಸಮಸ್ಯೆಗಳು ಬಂದೇ ಅವರು ಕರೆಕ್ಷನ್ಸ್ಗೆ ಸಂಬಂಧಪಟ್ಟಂತ ವಿಭಾಗ ಅಥವಾ ಒಂದು ಮಂಡಳಿಗೆ ಅವರು ಲಾಗಿನ್ ಮುಖಾಂತರ ಸಬ್ಮಿಟ್ ಮಾಡಬಹುದು, ಪೂರಕ ದಾಖಲೆಗಳನ್ನ ವಿದ್ಯಾರ್ಥಿಗಳ ಹತ್ರ ಈಸ್ಕೊಂಡು. ಸೊ ಕೊನೆ ಪ್ಯಾರಾಗ್ರಾಫ್ ಅಲ್ಲಿ ಆನ್ಲೈನ್ ಮುಖಾಂತರ ಸೇವೆಯನ್ನು ನೀಡಲಾಗುತ್ತಿರುವ ಬಗ್ಗೆ ಅಭ್ಯರ್ಥಿಗಳಿಗೆ, ಸಾರ್ವಜನಿಕರಿಗೆ ವ್ಯಾಪಕ ಪ್ರಚಾರ ಮಾಡುವುದು, ಇದು ಹೇಳ್ಬೇಕು ಇದನ್ನ. ಸೊ ಬೇರೆ ವಿದ್ಯಾರ್ಥಿಗಳಿಗೂ ಈ ತರ ಸಮಸ್ಯೆಗಳಾಗಿದ್ರೆ ಇಲ್ಲಿ ಕರೆಕ್ಷನ್ ಮಾಡಲಿಕ್ಕೆ ಅವಕಾಶ ಇದೆ, ಈ ತರ ಆನ್ಲೈನ್ ಮುಖಾಂತರ ಸಬ್ಮಿಟ್ ಮಾಡಲಿಕ್ಕೆ ವ್ಯವಸ್ಥೆ ಇದೆ ಅಂತ ಅವ್ರಿಗೆ ಇಲ್ಲಿ ಅವೇರ್ನೆಸ್ ಮೂಡಿಸಬೇಕು. ಅದು ಹೆಚ್ ಎಂ ಕೆಲಸ ಅದು. ಸದರಿ ಸೇವೆಯನ್ನ ಆನ್ಲೈನ್ ಮುಖಾಂತರ ಪ್ರಕ್ರಿಯೆಗೊಳಿಸಿದರು. ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಈ ಪ್ರಕ್ರಿಯೆ ಜೊತೆಗೆ ಒಂದು ತಿಂಗಳಿನವರೆಗೆ ಈ ಹಿಂದಿನ ವಿಧಾನದಲ್ಲಿ ಭೌತಿಕವಾಗಿ ಅರ್ಜಿ ಸಲ್ಲಿಸಿದ್ದಲ್ಲಿ ಸೇವೆಯನ್ನು ಒದಗಿಸಲು ಕ್ರಮವಹಿಸುವುದು. ಅಂದ್ರೆ ಇನ್ ಕೇಸ್ ಕೆಲವರೆಲ್ಲ ಪಾಪ ಆನ್ಲೈನ್ ಮುಖಾಂತರ ಅಪ್ಲೈ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂದ್ರೆ ಭೌತಿಕವಾಗಿ ಅಂದ್ರೆ ಫಿಸಿಕಲಿ ಡಾಕ್ಯುಮೆಂಟ್ಸ್ ತಂದು ಅವ್ರು ಕೊಡ್ತು ಅಂದ್ರೆ ಅದನ್ನು ಕೂಡ ನಾವು ಅದನ್ನ ಎಚ್ ಎಮ್ಸ್ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ನಾವು ಆನ್ಲೈನ್ ಮುಖಾಂತರ ಎಚ್ ಎಮ್ಸ್ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ಬೋದು ಅಂತ ಇಲ್ಲಿ ಹೇಳಿದ್ದಾರೆ ಇಲ್ಲಿ. ಅದರ ನಂತರ ಭೌತಿಕವಾಗಿ ಪ್ರಸ್ತಾವನೆ ಸ್ವೀಕೃತವಾಗುವುದಿಲ್ಲ. ಒಂದ್ಸಲ ಅದನ್ನ ಈಸ್ಕೊಂಡು ಆನ್ಲೈನ್ ಪ್ರೊಸೀಜರ್ ಫಾಲೋ ಅಪ್ ಮಾಡ್ಬಿಟ್ರೆ ಮತ್ತೆ ಭೌತಿಕ ದಾಖಲೆಗಳು ಅವಶ್ಯಕತೆ ಇರೋದು, ಅದು ಆಟೋಮ್ಯಾಟಿಕಲಿ ಅದು ಅದು ರದ್ದಾಗುತ್ತೆ ಇದು. ಸೊ ಬಹಳ ಅದ್ಭುತವಾಗಿದೆ ಇದು, ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ ಹೇಳಿದ್ದಾರೆ. ಹಾಗಾಗಿ ಸೊ ದಯಮಾಡಿ ಯಾರೆಲ್ಲ ಎಸ್ ಎಸ್ ಎಲ್ ಸಿ ಅಭ್ಯರ್ಥಿಗಳದ್ದು ತುಂಬಾ ಜನ ನಮ್ಗೆ ಹೇಳ್ತಾ ಇರ್ತಾರೆ, ಸರ್ ನಮ್ದು ಮಾರ್ಕ್ಸ್ ಕಾರ್ಡ್ಸ್ ಅಲ್ಲಿ ತುಂಬಾ ಇಶ್ಯೂಸ್ ಎಲ್ಲ ಇದೆ, ಇನ್ಸಿಲ್ಸ್ ತಪ್ಪಾಗಿರುತ್ತೆ, ಡೇಟ್ ಆಫ್ ಬರ್ತ್ ತಪ್ಪಾಗಿರುತ್ತೆ, ತಂದೆ ಹೆಸರು ತಪ್ಪಾಗಿರುತ್ತೆ, ಕ್ಯಾಸ್ಟ್ ತಪ್ಪಾಗಿರುತ್ತೆ, ಎಲ್ಲ ಹಲವಾರು ಸಮಸ್ಯೆಗಳಿದೆ ನೋಡಿ. ಎಲ್ಲವನ್ನ ನೀವು ಬಗೆಹರಿಸ್ಕೊಳ್ಳಿಕ್ಕೆ ಒಂದು ಬೆಸ್ಟ್ ಟೈಮ್ ಇದು. ಹಾಗಾಗಿ ದಯಮಾಡಿ ನೀವು ಎಲ್ಲಿ ಸ್ಟಡೀಸ್ ಮಾಡಿದಿರಾ ಆ ಒಂದು ಶಾಲೆಯ ಅಭ್ಯರ್ಥಿಗಳಿಗೆ ಒಂದು ಎಚ್ ಎಮ್ಸ್ ಅಲ್ಲಿಗೆ ಹೋಗ್ಬಿಟ್ಟು ನೀವು ಒಂದ್ಸಲ ಎನ್ಕ್ವೈರಿ ಮಾಡಿ. ಇಲ್ಲಿ ಎಲ್ಲಿಯೂ ಕೂಡ ಪ್ರಸ್ತುತ ವರ್ಷದ ಎಸ್ ಎಲ್ ಸಿಯಲ್ಲಿ ಪರೀಕ್ಷೆಯಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಅಂತ ಮೆನ್ಷನ್ ಮಾಡಿಲ್ಲ, ಅಥವಾ ಕಳೆದ ವರ್ಷ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಮಾತ್ರ ಸಂಬಂಧಪಟ್ಟಂತ ಮಾಹಿತಿ ಅಂತ ಇಲ್ಲಿ ಎಲ್ಲೂ ಅವರು ಇಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿಲ್ಲ. ಸೊ ಎಲ್ಲ ಅಭ್ಯರ್ಥಿಗಳಿಗೂ ಇದು ಅಪ್ಲಿಕೇಬಲ್ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ನಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ದಯಮಾಡಿ ಈ ಆದೇಶ ಇಟ್ಕೊಳ್ಳಿ, ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಟೆಲಿಗ್ರಾಮ್ಗೆ ಯಾರು ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗಿ ಇದನ್ನ ರೆಫರ್ ಮಾಡ್ಕೊಂಡು ನೀಟಾಗಿ ಓದ್ಕೊಳ್ಳಿ. ನೀವೆಲ್ಲ ಸ್ಟಡೀಸ್ ಮಾಡಿರ್ತೀರ, ಆಯಾ ಎಚ್ ಎಮ್ಗೆ ಆದೇಶ ತೋರಿಸ್ಬಿಟ್ಟು ಅವಕಾಶ ಇದ್ರೆ ಅವಕಾಶ ಇದೆ. ಕೆಲವೊಂದ್ಸಲ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ನೀವೇ ಅವ್ರಿಗೆ ಈ ರೀತಿ ಆದೇಶ ಆಗಿದೆ, ನಿಮ್ಮ ಸ್ಕೂಲ್ ಆಗಿರಿಂದ ಕರೆಕ್ಷನ್ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಅಂದ್ಬಿಟ್ಟು ನೀವು ನಿಮ್ಮ ಮುಂದಿನ ಪ್ರಕ್ರಿಯೆಗಳನ್ನ ಫಾಲೋ ಅಪ್ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಆಗುತ್ತೆ. ನನ್ನ ಪ್ರಕಾರ ಒಂದು ಒಳ್ಳೆ ಅವಕಾಶ ಇದು, ದಯಮಾಡಿ ಅದನ್ನ ಎಲ್ಲ ಬಳಸ್ಕೊಳ್ಳಿ. ಯಾರ್ದೆಲ್ಲ ತಪ್ಪಾಗಿದೆ ಎಸ್ ಎಸ್ ಎಲ್ ಸಿ marks ಕಾರ್ಡಲ್ಲಿ ಅವರೆಲ್ಲ ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.